Welcome to Shikshanave Shakti Spardha Creative Competitive Exams Coaching Centre State Shivamogga. ನಾನು ನಿಮ್ಮ ಮಂಜು ಸರ್. ಕರ್ನಾಟಕ ರಾಜ್ಯದ ಸಮಸ್ತ ನನ್ನೆಲ್ಲ ಆತ್ಮೀಯ ಪೋಷಕರಿಗೆ ಹಾಗೂ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಈ ಪ್ರೀ ರೆಕಾರ್ಡೆಡ್ ವಿಡಿಯೋದಲ್ಲಿ ಏನನ್ನ ತಂದಿದ್ದೀನಿ ಎಂದರೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟಲ್ಲಿ ಇರ್ತಕ್ಕಂತಹ ಐದನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಇದುವರೆಗೂ ನವೋದಯ ಆನ್ಲೈನ್ ಅರ್ಜಿಯನ್ನು ಅಪ್ಲೈ ಮಾಡಲಿಕ್ಕಾಗಲಿಲ್ಲ. ಬಹಳ ಸುಲಭವಾಗಿ ನೀವು ಅರ್ಜಿಯನ್ನು ಹೇಗೆ ಹಾಕಿಕೊಳ್ಳೋದು ಒಂದು, ಅದೇ ರೀತಿಯಾಗಿ ಎಷ್ಟು ಅಂಕಗಳನ್ನು, ಕನಿಷ್ಠ ಎಷ್ಟು ಅಂಕಗಳನ್ನು ಪಡೆದರೆ ನಾವು ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟಲ್ಲಿ ಪೇಪರ್ ವ್ಯಾಲ್ಯೂಯೇಷನ್ಗೆ ಕ್ವಾಲಿಫೈ ಆಗ್ತೀವಿ, ಎಷ್ಟು ಅಂಕಗಳನ್ನು ತಗೋಬೇಕು, ಇದು ಎರಡು. ಅದರ ಜೊತೆಗೆ ಆರನೇ ತರಗತಿ ಹಾಗೂ ಒಂಬತ್ತನೇ ತರಗತಿ ಪ್ರವೇಶ ಪರೀಕ್ಷೆಗಳಲ್ಲಿ ಯಾವ ರೀತಿಯಾಗಿ ನಿಮಗೆ ಇವ್ಯಾಲ್ಯುವೇಷನನ್ನು ಮಾಡ್ತಾರೆ, ಸಿಲೆಬಸ್ ಏನು, ಹೇಗೆ ಓದಬೇಕು, ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತರ್ತಾ ಹೋಗ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ Shikshanave Shakti Shivamogga ಆರನೇ ತರಗತಿ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಆರನೇ ತರಗತಿ online coaching for Navodaya entrance examinations. Online coaching means ನೀವು ಮನೆಯಲ್ಲೇ ಇದ್ಕೊಂಡು ಬಹಳ ಸುಲಭವಾಗಿ ನೀವು ಮನೆಯಿಂದನೇ ಪ್ರಿಪೇರ್ ಆಗ್ಬೋದು. ಆ ಪ್ರಿಪೇರ್ ಆಗ್ತಕ್ಕಂತಹ ವಿಧಾನ ಹೇಗಿರುತ್ತೆ ಅಂತ ಹೇಳಿದರೆ, ನಾವು ತಯಾರು ಮಾಡಿರ್ತಕ್ಕಂತಹ ಸ್ಟಡಿ ಮೆಟೀರಿಯಲ್ಸ್ಗಳನ್ನು ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ಲಾಗತ್ತೆ. ರಿಜಿಸ್ಟರ್ ಪೋಸ್ಟ್ ಮೂಲಕ ಸ್ಟಡಿ ಮೆಟೀರಿಯಲ್ಸನ್ನು ಕಳಿಸ್ಕೊಟ್ಟ ನಂತರದಲ್ಲಿ ಪ್ರತಿದಿನ ಸಂಜೆ ಆರು ಗಂಟೆಗೆ ಯೂಟ್ಯೂಬ್ ಅನ್ಲಿಸ್ಟೆಡ್ ವಿಡಿಯೋ ಕ್ಲಾಸಸ್ಗಳು, ನೀವು ಅದನ್ನು ಯಾವ ಟೈಮಲ್ಲಿ ಎಷ್ಟು ಟೈಮ್ ಬೇಕಾದರೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಏನು ಪ್ರಿಂಟ್ ಮೀಡಿಯಾ ಕೊಟ್ಟಿರ್ತೀವಿ, ಆ ಪ್ರಿಂಟ್ ಮೀಡಿಯಾವನ್ನು ಹಂಡ್ರೆಡ್ ಪರ್ಸೆಂಟ್ ಲಿಂಕ್ಡ್ ಕ್ಲಾಸನ್ನು ಕೊಡ್ತಾ ಹೋಗ್ತೀವಿ. ಅದರ ಜೊತೆಗೆ ಒಂದು ಚಾಪ್ಟರ್ ಆದಮೇಲೆ ನಿಮಗೆ ಆನ್ಲೈನ್ ಟೆಸ್ಟ್ಗಳನ್ನು ಎವ್ಯಾಲ್ಯುವೇಟ್ ಮಾಡಲಾಗುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೂ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ಮತ್ತು ಸೊಲ್ಯೂಷನ್ ಕಾಪಿ, ಪ್ರಿಂಟ್ ಮೀಡಿಯಾ ಹಾಗೆ ವೀಡಿಯೋಸ್ಗಳನ್ನು ಕಳಿಸ್ಕೊಡ್ಲಾಗುತ್ತೆ. ಈ ಮಾಹಿತಿಗಾಗಿ ಆರು ಮತ್ತು ಒಂಬತ್ತನೇ ತರಗತಿ ಎರಡೂ ಎಕ್ಸಾಮಿನೇಷನ್ಸ್ಗೂ ಇದೇ ರೀತಿ ಕಳಿಸ್ಕೊಡ್ಲಾಗುತ್ತೆ. ಒಂದು ಸೆಕೆಂಡ್. ಆರನೇ ತರಗತಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನು ಪಡಿಬೇಕು? ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅಂದರೆ ಐದನೇ ತರಗತಿಯಲ್ಲಿ ಇದ್ದು ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು ಬರಿತೀವಿ. ಆ ಎಕ್ಸಾಮಿನೇಷನ್ಸಲ್ಲಿ ಎಷ್ಟು ಸಬ್ಜೆಕ್ಟನ್ನು ಎವ್ಯಾಲ್ಯುವೇಟ್ ಮಾಡ್ತಾರೆ, ಅದರಲ್ಲಿ ಮಿನಿಮಮ್ ಮಾರ್ಕ್ಸ್ ಎಷ್ಟನ್ನು ಪಡೆದುಕೋಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ಮಾಹಿತಿಯನ್ನು ಹೇಳೋದಕ್ಕೂ ಮೊದಲು ಎಲ್ಲರೂ ಕೂಡ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಈ ವಿಡಿಯೋ ಕೆಳಭಾಗದಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಅರ್ಥ ಆಗ್ತಾ ಇದ್ದರೆ ಎಲ್ಲರೂ ಕೂಡ ಒಂದು ಲೈಕನ್ನು ಮಾಡಿ, ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಪ್ರಶ್ನೆಯನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಬೇರೆ ಮಕ್ಕಳಿಗೂ ಕೂಡ ಬೇರೆ ಪೋಷಕರಿಗೂ ಮಾಹಿತಿ ಸಿಗಬೇಕು ಅಂದರೆ ಈ ವಿಡಿಯೋವನ್ನು ನೀವೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಆನ್ಲೈನ್ ಕ್ಲಾಸಸ್ಗಳನ್ನು ಪಡಿತಕ್ಕಂತಹ ವಿದ್ಯಾರ್ಥಿ ಪೋಷಕರು ಈ ವಿಡಿಯೋ ಕೆಳಭಾಗದಲ್ಲಿ ಫೋನ್ ನಂಬರ್ಸ್ ಹೋಗ್ತಾ ಇದೆ. ಮೂರು ಫೋನ್ ನಂಬರ್ಸ್ಗಳಲ್ಲಿ ಯಾವುದಾದ್ರೂ ಒಂದು ನಂಬರ್ಸ್ಗೆ ನೀವು ಕಾಲನ್ನು ಮಾಡ್ಕೋಬೋದು. ಫಸ್ಟು ಅಟೆಂಡ್ ಮಾಡ್ತೀವಿ ನಾವು ಮೆಂಟಲ್ ಎಬಿಲಿಟಿಯನ್ನು ಅಟೆಂಡ್, ಮಾನಸಿಕ ಸಾಮರ್ಥ್ಯವನ್ನು ಐವತ್ತು ಮಾರ್ಕ್ಸಿಗೆ ಅಟೆಂಡನ್ನು ಮಾಡ್ತೀವಿ. ಎಲ್ಲಿ? ಜವಾಹರ್ ನವೋದಯ ವಿದ್ಯಾಲಯ Selection ಟೆಸ್ಟ್ ಆರನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾನಸಿಕ ಸಾಮರ್ಥ್ಯವನ್ನು ಅಟೆಂಡ್ ಮಾಡ್ತೀವಿ. ಇಲ್ಲಿ ಫಾರ್ ಜನರಲ್ ಮೆರಿಟ್ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ನಲವತ್ತು ಪರ್ಸೆಂಟ್ ಅಂಕಗಳನ್ನು ಪಡೆಯಲೇಬೇಕು, ಅಂದರೆ ಇಪ್ಪತ್ತು ಅಂಕಗಳನ್ನು ಪಡಿಬೇಕು ಈ ವಿದ್ಯಾರ್ಥಿಗಳು ಮಾನಸಿಕ ಸಾಮರ್ಥ್ಯದಲ್ಲಿ. ಜನರಲ್ ಮೆರಿಟಿಂದ ಅಪ್ಲೈ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಹತ್ತೊಂಬತ್ತು ಮಾರ್ಕ್ಸ್ ತಗೊಂಡಿದ್ದೀವಿ, ಹತ್ತೊಂಬತ್ತು ಪಾಯಿಂಟ್ ಏಳು ಐದು ಅಂಕ ಪಡ್ಕೊಂಡಿದ್ದೀವಿ ಅಂದರೆ ನೀವು ಈ ಎಕ್ಸಾಮಿನೇಷನ್ಸ್ ಇವ್ಯಾಲ್ಯುವೇಷನ್ ಕ್ರೈಟೀರಿಯಾದಲ್ಲಿ ಬರೋದಿಲ್ಲ. ಅದೇ ರೀತಿ ರಿಸರ್ವ್ಡು ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು ಅಥವಾ ಒ ಬಿ ಸಿ ಆಗಿರ್ಬೋದು, ಇಲ್ಲಿಂದ ಅರ್ಜಿಯನ್ನು ಹಾಕಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾನಸಿಕ ಸಾಮರ್ಥ್ಯ ವಿಭಾಗದಲ್ಲಿ ಹದಿನೇಳು ಪಾಯಿಂಟ್ ಐದು ಅಂಕಗಳನ್ನು ನೀವು ಪಡೆದುಕೋಬೇಕು. ಇದು ಕಡ್ಡಾಯವಾಗಿರುತ್ತೆ Jawahar Navodaya selection test sixth ಎಂಟ್ರೆನ್ಸಿಗೆ. ಇನ್ನು ಮ್ಯಾಥಮೆಟಿಕ್ಸಲ್ಲೂ ಕೂಡ ಜನರಲ್ ಮೆರಿಟ್ನ ವಿದ್ಯಾರ್ಥಿಗಳು ನಲವತ್ತು ಪರ್ಸೆಂಟ್ ಅಂಕವನ್ನು ಪಡಿಬೇಕು. ಅಂದರೆ ಗಣಿತದಲ್ಲಿ ಇಪ್ಪತ್ತೈದಕ್ಕೆ ಕನಿಷ್ಠ ಹತ್ತು ಅಂಕಗಳನ್ನು ಸಾಮಾನ್ಯ ವರ್ಗದ ಅಡಿಯಲ್ಲಿ ಬರ್ತಕ್ಕಂತಹ ವಿದ್ಯಾರ್ಥಿಗಳು ಹತ್ತು ಅಂಕಗಳನ್ನು ಕಡ್ಡಾಯವಾಗಿ ಪಡೆದುಕೋಬೇಕು. ಕ್ಯಾಟಗರಿಯಿಂದ ಕ್ಲೈಮ್ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು ಎಂಟು ಪಾಯಿಂಟ್ ಏಳು ಐದು ಅಂಕಗಳನ್ನು ಪಡೆದುಕೋಬೇಕು ಗಣಿತದಲ್ಲಿ. ಅದೇ ರೀತಿ ನಿಮ್ಮ ಲ್ಯಾಂಗ್ವೇಜ್ ಟೆಸ್ಟಲ್ಲೂ ಕೂಡ ನಲವತ್ತು ಪರ್ಸೆಂಟ್ ಜನರಲ್ ಮೆರಿಟ್ನ ವಿದ್ಯಾರ್ಥಿಗಳು ಹತ್ತು ಅಂಕಗಳನ್ನು ಪಡಿಬೇಕು ಲ್ಯಾಂಗ್ವೇಜಲ್ಲಿ. ಕ್ಯಾಟಗರಿಯಿಂದ ಬರ್ತಿರ್ತಕ್ಕಂಥವ್ರು ಎಂಟು ಪಾಯಿಂಟ್ ಏಳು ಐದು ಅಂಕಗಳನ್ನು ಮಿನಿಮಮ್ ಕ್ವಾಲಿಫೈಯಿಂಗ್ ಅಂತ ಕರಿತೀವಿ. ಇಲ್ಲಿ ನೆಗೆಟಿವ್ ಇವ್ಯಾಲ್ಯುವೇಷನ್ ಇರೋದಿಲ್ಲ. ಹಾಗಾಗಿ ಈ ಅಂಕಗಳನ್ನು, ಇಷ್ಟು ಅಂಕಗಳನ್ನು ನಾವು ಕಡ್ಡಾಯವಾಗಿ ಪಡೆದುಕೋಬೇಕು. ಕಡ್ಡಾಯವಾಗಿ ಪಡೆದುಕೋಬೇಕು ಅಂತ ಹೇಳಿದರೆ ಎಕ್ಸಾಮಿನೇಷನ್ಸ್ ಹಾಲಲ್ಲಿ ಯಾವುದೇ ಪ್ರಶ್ನೆಗಳನ್ನು ತಪ್ಪು ಮಾಡದೇನೆ ಸರಿಯಾಗಿ ನೀವು ಉತ್ತರವನ್ನು ಕೊಡಬೇಕು ಅಂತ ಹೇಳಿದರೆ ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರೋರಾಗಿರಬೇಕು. ನಮ್ಮ Shikshanave Shakti Shivamogga ಇವರ ವತಿಯಿಂದ ಪ್ರತಿ ವರ್ಷ ಆನ್ಲೈನ್ ಮೂಲಕ ತರಬೇತಿಯನ್ನು ಪಡೆದು ಸುಮಾರು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಯ್ಕೆ ಆಗ್ತಾ ಇರ್ತಾರೆ. ಸೊ ಈ ಮೆಥಡಲ್ಲಿ ನೀವು ಕೂಡ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದರೆ nine four eight two three two four double zero six ಮೂರು ನಂಬರನ್ನು ಪ್ರಮೋಟ್ ಮಾಡಿದ್ದೀವಿ. ಈ ಮೂರು ನಂಬರಲ್ಲಿ ಯಾವುದಾದ್ರೂ ಒಂದು ನಂಬರ್ಗೆ ನೀವು ಕರೆಯನ್ನು ಮಾಡ್ಕೋಬಹುದು, ನೀವು ಅಡ್ಮಿಷನ್ಸನ್ನು ಪಡಿಬಹುದು. ಇನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ಸರ್ ನಮಗೆ ಸಮಸ್ಯೆ ಆಗಿದೆ. ಆರನೇ ತರಗತಿ ಅಪ್ಲಿಕೇಶನ್ ಹಾಕಲಿಕ್ಕೆ ಆಗಸ್ಟ್ ಹದಿಮೂರನೇ ತಾರೀಕು ಕೊನೆಯ ದಿನಾಂಕವಾಗಿದೆ. ಸರ್ ನಮಗೆ ಆಧಾರ್ ಕಾರ್ಡನ್ನು ಹಾಕ್ತಾ ಇದ್ದೀವಿ, ಒ ಟಿ ಪಿ ಜನ್ರೇಟ್ ಆಗ್ತಾ ಇಲ್ಲ, O T P Aadhaar card ಇಲ್ಲ ಅಂದರೆ ರೆಸಿಡೆನ್ಷಿಯಲ್ ಪ್ರೂಫನ್ನು ಹಾಕಬೇಕು ಅಂತ ಹೇಳ್ತಾ ಇದ್ರಿ. ನಮ್ಮ ಹತ್ರ ರೆಸಿಡೆನ್ಷಿಯಲ್ ಪ್ರೂಫ್ ಇಲ್ಲ, ಮಾಡಿಸ್ಲಿಕ್ಕೆ ಹೋದರೆ ಹದಿನೈದು ದಿನ ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾ ಈ ವಿಡಿಯೋವನ್ನು ಇವತ್ತು ನೋಡ್ತಾ ಇದ್ದೀವಿ ಅನ್ನೋರು, ಸರ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಂತೆ, ನಮ್ಮ ಹತ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಸರ್, ಮಾಡಿಸಿಲ್ಲ, ಈಗ ಮಾಡಿಸ್ಲಿಕ್ಕೆ ಹಾಕಿದ್ದೀವಿ ಸರ್, ಇನ್ನು ಹದಿನೈದು ದಿವಸ ಆಗುತ್ತೆ ಸರ್ ಅಥವಾ ಇನ್ನೊಂದು ವಾರ ಆಗುತ್ತೆ ಸರ್, ನಾವು ಹಾಗಾದರೆ ಅರ್ಜಿ ಹಾಕಲಿಕ್ಕೆ ಬರೋದಿಲ್ವ ಸರ್? ಖಂಡಿತವಾಗ್ಲೂ ಕೂಡ ಅರ್ಜಿಯನ್ನು ಯಾವ ರೂಪದಲ್ಲೂ ಬೇಕಾದರೂ ಹಾಕಬಹುದು. ನೀವೆಲ್ಲರೂ ಕೂಡ ಯಾರೆಲ್ಲ ಇದುವರೆಗೂ ಅರ್ಜಿಯನ್ನು ಸಲ್ಲಿಸಿಲ್ಲ, ಆಗಸ್ಟ್ ಹದಿಮೂರನೇ ತಾರೀಕಿಗೆ ಲಾಸ್ಟ್ ಡೇಟ್ ಇದೆ. Aadhaar card O T P ಬರ್ತಾ ಇಲ್ಲ, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಬರ್ತಾ ಇಲ್ಲ ಅಂತ ಹೇಳಿದರೆ ನಿಮ್ಮ ಆಧಾರ್ ಕಾರ್ಡನ್ನು ನೋ ಅಂತ ಕೊಡ್ಕೊಳ್ಳಿ. If you have Aadhaar card ಅಂತ ಕೇಳ್ತಾ ಇದ್ದಾರೆ, ಆಧಾರ್ ಕಾರ್ಡ್ ಇಲ್ಲ ಅಂತ ಕೊಡಿ. ನಿಮ್ಮ ಹತ್ತಿರದಲ್ಲಿ ಈಗ ನಿಮಗೆ ಅಧಿಕೃತವಾಗಿ ಸರ್ಕಾರದಿಂದ ಆರ್ ಡಿ ನಂಬರ್ ಇರ್ತಕ್ಕಂತಹ ನಿವಾಸಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ ಅಂತ ಹೇಳಿದರೆ ಆ ಜಾಗದಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಇರುತ್ತೆ, ಆಧಾರ್ ಕಾರ್ಡನ್ನು ಸ್ಕ್ಯಾನ್ ಮಾಡಿ ಹಾಕಿ, ಅಥವಾ ನಿಮ್ಮ ನಾಡ ಕಚೇರಿ, ಗ್ರಾಮ ಪಂಚಾಯತ್ ಯಾವುದಾದ್ರೂ ಒಂದು ಕಚೇರಿಯಿಂದ ನೀವು ಅಲ್ಲಿ ವಾಸವಾಗಿದ್ದೀರಾ ಅಂಥೇಳಿ ಒಂದು ಯಾವುದಾದ್ರು ಒಂದು ಫಾರ್ಮೇಟಲ್ಲಿ ನೀವು ತುಂಬ ಹಾಕಿದರೂ ಕೂಡ ಆ ಅರ್ಜಿ ತಕ್ಕೊಳ್ಳುತ್ತೆ. ಮೊದಲು ಅರ್ಜಿಯನ್ನು ಹಾಕೋಣ, ಆ ನಂತರದಲ್ಲಿ Selection ಆದ ನಂತರದಲ್ಲಿ ನಿಮ್ಮ ಮೂಲ ದಾಖಲಾತಿಗಳನ್ನು ಮಾಡಿಸ್ಕೊಳ್ಲಿಕ್ಕೆ ಸಾಕಷ್ಟು ಟೈಮ್ ಇರುತ್ತೆ, ನೀವು ಆ ನಂತರದಲ್ಲಿ ಮಾಡಿಸ್ಕೊಳ್ಳಿ. ಯಾಕಂದರೆ ಯಾವ ವಿದ್ಯಾರ್ಥಿನೂ ಕೂಡ ಅರ್ಜಿ ಹಾಕೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಈ ಎಕ್ಸಾಮನ್ನು ಬರೀದೇನೆ ದೂರ ಉಳಿಬಾರ್ದು. ಹಾಗಾಗಿ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರು ಕೂಡ ನಿಮ್ಮ Aadhaar card, if you have Aadhaar card ಇದೆ ಅಂತ ಕೇಳುತ್ತೆ, ನೋ ಅಂತ ಕೊಡಿ. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಸ್ಕ್ಯಾನ್ ಮಾಡಿ ಹಾಕಿ ಅಂತ ಹೇಳುತ್ತದು. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇಲ್ಲ, ಇನ್ನು ಎರಡು ಮೂರು ದಿನದ ಟೈಮು, ಏನು ಮಾಡಲಿಕ್ಕಾಗುತ್ತೆ ಇವಾಗ, ಎಕ್ಸಾಮ್ ಬರೀಬೇಕಲ್ವ ನಾವು. ಸೊ ಹಾಗಾಗಿ ಆಧಾರ್ ಕಾರ್ಡನ್ನು ನಿಮ್ಮ ಅಡ್ರೆಸ್ ಇರುತ್ತೆ ಮಗುದು, ಆಧಾರ್ ಆಧಾರ್ ಕಾರ್ಡನ್ನು ಸ್ಕ್ಯಾನ್ ಮಾಡಿ ಹಾಕಿ. ಇನ್ನು ಅರ್ಜಿಯ ಕೊನೆಯ ಭಾಗದಲ್ಲಿ ನಿಮ್ಮ ಜಾತಿ ಪ್ರಮಾಣ ಪತ್ರವನ್ನು ಕೇಳುತ್ತೆ. ಸರ್ ಜಾತಿ ಪ್ರಮಾಣ ಪತ್ರ ನಮ್ಮ ಮಗುದು ಇನ್ನೂ ಮಾಡಿಸಿಲ್ಲ ಸರ್ ನಾವು, ಅಥವಾ ನಿನ್ನೆ ಮಾಡೋಕ್ಕೆ ಕೊಟ್ಟಿದ್ದೀವಿ, ಇವತ್ತು ಮಾಡೋಕ್ಕೆ ಕೊಟ್ಟಿದ್ದೀವಿ, ಇನ್ನೂ ಬರೋದು ವಾರ ಹದಿನೈದು ದಿವಸ ಆಗುತ್ತಂತೆ. ನೋಡಿದ್ರೆ ಅಪ್ಲಿಕೇಶನ್ ಇನ್ನು ಒನ್ ಆರ್ ಟೂ ಡೇಸ್ ಇದೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಅಂಥ ಸಂದರ್ಭದಲ್ಲಿ ಏನು ಮಾಡಿ ಅಂದರೆ ನಿಮ್ಮ ಜಾತಿ ಪ್ರಮಾಣ ಪತ್ರವನ್ನು ನಂತರದಲ್ಲಿ ಮಾಡಿಸ್ಕೊಳ್ಳಿ. ಈಗ ಒಂದು ಸರ್ಟಿಫಿಕೇಟನ್ನು ಸ್ಕ್ಯಾನ್ ಮಾಡಿ ಹಾಕಬೇಕಾಗಿರುತ್ತೆ. ನಿಮ್ಮ ಹಳೆಯ ಸರ್ಟಿಫಿಕೇಟ್, ಹಳೆಯ ಜಾತಿ ಪ್ರಮಾಣ ಪತ್ರ ಇದ್ರೂ ಹಾಕಿ. ಸರ್ ಮಗುಗೆ ಇದುವರೆಗೂ ಮಾಡಿಸೇ ಇಲ್ಲ ಅಂದರೆ ಅನಿವಾರ್ಯ ಕಾರಣ, ಮಗು ಎಕ್ಸಾಮ್ ಬರೀಬೇಕಾಗಿದೆ, ಮಗುವಿನ ತಂದೆ ತಾಯಿಯ ಜಾತಿ ಪ್ರಮಾಣ ಪತ್ರ ಅಥವಾ ಅದು ಹಳೇದಾಗಿದ್ರೂ ಪರವಾಗಿಲ್ಲ, ಅದನ್ನು ಸ್ಕ್ಯಾನ್ ಮಾಡಿ ಹಾಕಿ. ನೀವೆಲ್ಲರೂ ಕೂಡ ಆಗ ಎಕ್ಸಾಮ್ ಬರೀಲಿಕ್ಕೆ ಎಲಿಜಿಬಿಲಿಟಿಯನ್ನು ತಗೋತೀರಾ. ಮುಂದಿದೆ, ಏನು ಮಾಡಲಿಕ್ಕಾಗಲ್ಲ, ನಾವು ಎಕ್ಸಾಮ್ ಬರಿಬೇಕು, ಟ್ರೈನಿಂಗ್ ತಗೋತಾ ಇದ್ದೀವಿ, ಎಕ್ಸಾಮ್ ಬರಿಬೇಕು ಸರ್. ಖಂಡಿತವಾಗಿ ಈ ರೆಕಾರ್ಡ್ಸ್ಗಳನ್ನು ಕೊನೇ ಮೂಮೆಂಟಲ್ಲಿ ಹೇಳ್ತಾ ಇದ್ದೀನಿ, ಈ ರೆಕಾರ್ಡ್ಸ್ಗಳನ್ನು ಅಪ್ಲೋಡ್ ಮಾಡಿ ಅರ್ಜಿಯನ್ನು ಹಾಕಿ ಎಕ್ಸಾಮನ್ನು ಬರೀರಿ. Selection ಆದ ನಂತರದಲ್ಲಿ ನಿಮ್ಮ ಜಾತಿ ಎಲ್ಲೂ ಹೋಗೋದಿಲ್ಲ, ನಿಮ್ಮ ನಿವಾಸನೂ ಎಲ್ಲೂ ಹೋಗೋದಿಲ್ಲ. ನಂತರದಲ್ಲಿ ಒರಿಜಿನಲ್ ಸರ್ಟಿಫಿಕೇಟನ್ನು ಮಾಡಿಸಿ ಅಡ್ಮಿಷನ್ಸಿಗೆ ಹೋದಾಗ ನೀವು ಆ ಸರ್ಟಿಫಿಕೇಟ್ಗಳನ್ನು ಪ್ರೊಡ್ಯೂಸ್ ಮಾಡಿ. ಈಗ ಅದರ ಜೊತೆಯಲ್ಲಿ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂತಹ, ಅಂದರೆ ಪ್ರಸಕ್ತ ವರ್ಷದಲ್ಲಿ ಎಂಟನೇ ತರಗತಿಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಸಾಕಷ್ಟು ಪೇರೆಂಟ್ಸು ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ಸರ್ ನಮ್ಮ ಮಗು ಕನ್ನಡ ಮೀಡಿಯಮಲ್ಲಿ ವ್ಯಾಸಂಗ ಮಾಡ್ತಾ ಇದೆ, ನಾವು ಎಂಟನೇ ತರಗತಿಯಲ್ಲಿ ಎಕ್ಸಾಮ್ ಬರೆದು ಒಂಬತ್ತನೇ ತರಗತಿಗೆ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ಗೆ ನಾವು Selection ಆಗಲಿಕ್ಕೆ ಎಕ್ಸಾಮ್ ಬರಿಬೋದಾ? ಖಂಡಿತವಾಗ್ಲೂ ಬರಿಬೋದು. ಇಲ್ಲಿ ನಿಮಗೆ ಇವ್ಯಾಲ್ಯುವೇಟ್ ಮಾಡ್ತಕ್ಕಂಥದ್ದು. ಸೊ ನಿಮಗೆ ನೈನ್ತ್ ಸ್ಟ್ಯಾಂಡರ್ಡ್ನವರಿಗೂ ಕೂಡ ಇದೇ ರೀತಿಯಾಗಿ ಫಸ್ಟು ಸ್ಟಡಿ ಮೆಟೀರಿಯಲ್ ಅಂದರೆ ಒಂದು ವೆಲ್ ಪಬ್ಲಿಷ್ಡ್ ಟೆಕ್ಸ್ಟ್ ಬುಕ್ಕನ್ನು ಕಳಿಸ್ತೇವೆ. ಇವರಿಗೆ ನಾವೇ ತಯಾರು ಮಾಡಿಲ್ಲ ನೋಟ್ಸು, ಅಷ್ಟು ಸಬ್ಜೆಕ್ಟ್ ಇರೋದ್ರಿಂದ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಪುಸ್ತಕವನ್ನು ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮಾಡ್ತೇವೆ. ರಿಜಿಸ್ಟರ್ ಪೋಸ್ಟ್ ಮಾಡಿದ ನಂತರದಲ್ಲಿ ಪ್ರತಿದಿನ ಆನ್ಲೈನ್ ಕ್ಲಾಸಸ್ಗಳು, ಟೆಸ್ಟ್ ಸೀರೀಸ್ಗಳು ಅಪ್ ಟು ಎಕ್ಸಾಮಿನೇಷನ್ಸ್ವರೆಗೂ ಪ್ರೊವೈಡ್ ಮಾಡ್ತಾ ಹೋಗ್ತೇವೆ. ಸೊ ಈ ಎಂಟನೇ ತರಗತಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಜಿ ಹಾಕಲಿಕ್ಕೆ ಕೊನೆಯ ದಿನಾಂಕ ನಿಮಗೆ ಇರ್ತಕ್ಕಂಥದ್ದು ಏಳು ಏನೋ ಇಪ್ಪತ್ತ್ಮೂರು ಒಂಬತ್ತು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅರ್ಜಿ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಇದೆ. ಇಲ್ಲೂ ಕೂಡ ಅರ್ಜಿ ಹಾಕಬೇಕು ಅಂತ ಹೇಳಿದರೆ ವಿದ್ಯಾರ್ಥಿಯ ಫೋಟೋ, ತಂದೆ ಸಿಗ್ ಪೇರೆಂಟ್ ಸಿಗ್ನೇಚರ್, ಆಧಾರ್ ಕಾರ್ಡ್, ಸಾಕಷ್ಟು ಮಾಹಿತಿ ಇದೆ ಮತ್ತು ನಾನು ಬರ್ತೇನೆ. ಅದನ್ನು ತಗೊಂಡೋಗಿ ಸೈಬರ್ ಸೆಂಟ್ರಲ್ಲಿ ನೀವು ಅರ್ಜಿಯನ್ನು ಹಾಕಿಕೊಳ್ಳಿ. ಇವರಿಗೆ ಎಕ್ಸಾಮಿನೇಷನ್ಸ್ ಇರ್ತಕ್ಕಂಥದ್ದು ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಎಕ್ಸಾಮಿನೇಷನ್ಸ್ ಇದೆ. ಸೊ ಇಲ್ಲಿ ಎಷ್ಟು ಸಬ್ಜೆಕ್ಟನ್ನು ಇವ್ಯಾಲ್ಯುವೇಟ್ ಮಾಡ್ತಾರೆ ಅದನ್ನು ನಾನು ನಂತರ ಹೇಳ್ತಾ ಹೋಗ್ತೇನೆ. ಆಗಲೇ ಹೇಳಿದ ಹಾಗೆ ಕನ್ನಡ ಮಾಧ್ಯಮದಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನೋಡಿ, ಮ್ಯಾಥಮೆಟಿಕ್ಸ್ ಮತ್ತು ಜನರಲ್ ಸೈನ್ಸ್, ಸಾಮಾನ್ಯ ವಿಜ್ಞಾನ, ಇಂಗ್ಲೀಷ್, ಹಿಂದಿ ನಾಲ್ಕು ಸಬ್ಜೆಕ್ಟನ್ನು ಇವ್ಯಾಲ್ಯುವೇಟ್ ಮಾಡ್ತಾರೆ. ಇಲ್ಲಿ ಮಗುವಿಗೆ ಕನ್ನಡ ಮಾಧ್ಯಮದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗೆ ಇಂಗ್ಲೀಷ್ ಗೊತ್ತು, ಇಂಗ್ಲೀಷ್ ಭಾಷೆ ಗೊತ್ತು, ಅಲ್ಲಿನ ವ್ಯಾಕರಣಾಂಶಗಳು ಗೊತ್ತು, ಇದನ್ನು ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡುತ್ತೆ. ಕನ್ನಡ ಮಾಧ್ಯಮದ ಮಕ್ಕಳಿಗೆ ಹೇಳ್ತಾ ಇದ್ದೇನೆ.
ಹಿಂದಿ ಹಿಂದಿಯನ್ನು ಕೂಡ ಕಲಿತಾ ಇದ್ದಾರೆ, ಹಿಂದಿನೂ ಕೂಡ ನಿಮಗೆ ಗೊತ್ತು, ನೀವು ಅಟೆಂಡ್ ಮಾಡ್ತೀರಾ. ಆದರೆ ಮ್ಯಾಥಮೆಟಿಕ್ಸ್ ಇದೆಯಲ್ಲ, ಗಣಿತವನ್ನು ಒಂದಿಷ್ಟು ಫಾರ್ಟಿ ಪರ್ಸೆಂಟ್ ಅರ್ಥ ಮಾಡ್ಕೊತೀರಾ. ಯಾಕಂತ ಹೇಳಿದ್ರೆ ಅಲ್ಲಿ ಸೈನ್ಗಳನ್ನು, ಗುರುತುಗಳನ್ನು ನೋಡಿ ಅರ್ಥ ಮಾಡ್ಕೊಳ್ತೀರಾ. ಆದರೆ ನೀವು ಕಂಪ್ಲೀಟಾಗಿ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಸಂಪೂರ್ಣ ಕನ್ನಡ ಮಾಧ್ಯಮನೇ ಓದ್ಕೊಂಬಂದಿರೋರಾಗಿರೋದ್ರಿಂದ ಈ ಗಣಿತವನ್ನು ಸ್ವಲ್ಪ ಅರ್ಥ, ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ರೀತಿ ವಿಜ್ಞಾನದಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸರ್, ಹಾಗಾದರೆ ನಾವು ಕನ್ನಡ ಮೀಡಿಯಮ್ನವ್ರು ಬರೆಯಂಗಿಲ್ವ ಸರ್? ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರು ಅರ್ಜಿಯನ್ನು ಹಾಕಿ ಎಕ್ಸಾಮಿನೇಷನ್ಸನ್ನು ಬರೀರಿ. ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್. ಇನ್ನೂ ಪ್ರಶ್ನೆ ಕೇಳ್ತಾರೆ, ಸರ್ ಐದನೇ ತರಗತಿಯಲ್ಲಿದ್ದಾಗ ನವೋದಯ ಎಕ್ಸಾಮ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಬರೆದುಬಿಟ್ಟು Selection ಆಗದೇ ಇರೋ ಮಕ್ಕಳು ಮಾತ್ರ ಬರಿಬೇಕಾ ಈ ಎಕ್ಸಾಮನ್ನು? ನೋ. ಈ ವರ್ಷದಲ್ಲಿ ಎಂಟನೇ ತರಗತಿಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ಎಕ್ಸಾಮಿನೇಷನ್ಸನ್ನು ಬರಿಬೋದು. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರುತ್ತೆ. ಪ್ರತಿಯೊಬ್ಬರು ಅರ್ಜಿಯನ್ನು ಹಾಕಿ ಎಕ್ಸಾಮಿನೇಷನ್ಸನ್ನು ಬರೀರಿ. ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವುದೇ ದುಡ್ಡಿಲ್ಲ. ಆದರೆ ಸೈಬರ್ ಸೆಂಟ್ರಿಗೆ ಹೋದಾಗ ಅವರು ಮಿನಿಮಮ್ ಚಾರ್ಜ್ ಇರುತ್ತೆ, ಅದು ಕೊಟ್ಕೊಳ್ಳಿ. ಕ್ವಶನ್ ಪೇಪರು, ಎಕ್ಸಾಮ್ ಫೀಸ್ ಅಂತ ಏನೂ ಇರಲ್ಲ, ಎಲ್ಲರೂ ಕೂಡ ಎಕ್ಸಾಮನ್ನು ಬರೀರಿ. ನಿಮ್ಮ ನಿಮ್ಮ ತಾಲೂಕಲ್ಲೇ ಎಕ್ಸಾಮಿನೇಷನ್ಸ್ ಇರುತ್ತೆ. ಇಲ್ಲಿ ನಂಬರ್ ಆಫ್ ಕ್ವಶನ್ಸ್ ಹದಿನೈದು ಪ್ರಶ್ನೆಯನ್ನು ಕೇಳಲಾಗುತ್ತೆ ಇಂಗ್ಲೀಷ್ನಲ್ಲಿ. ಇಲ್ಲಿ ನೀವು ಆರು ಮಾರ್ಕ್ಸನ್ನು ಕಡ್ಡಾಯವಾಗಿ ತಗೋಬೇಕು. ಇನ್ನು ಹಿಂದಿನಲ್ಲಿ ಹದಿನೈದು ಪ್ರಶ್ನೆ ಕೇಳ್ತಾರೆ, ಇಲ್ಲಿ ಆರು ಪ್ರಶ್ನೆಗೆ ಸರಿ ಉತ್ತರವನ್ನು ಮಾಡಿರಬೇಕು. ಇಲ್ಲಿ ಮ್ಯಾಥಮೆಟಿಕ್ಸ್ ಇದೆ, ಮೂವತ್ತೈದು ಪ್ರಶ್ನೆಗಳನ್ನು ಕೇಳ್ತಾರೆ, ನೀವು ಹದಿನಾಲ್ಕು ಪ್ರಶ್ನೆಗೆ ಸರಿ ಉತ್ತರವನ್ನು ಮಾಡಬೇಕು. ಇಲ್ಲಿ ಜನರಲ್ ಸೈನ್ಸ್ ಇದೆ, ಇಲ್ಲಿ ಹದಿನಾಲ್ಕು ಪ್ರಶ್ನೆಗೆ ಸರಿ ಉತ್ತರವನ್ನು ಮಾಡಬೇಕು. ನೂರಕ್ಕೆ ಕನಿಷ್ಠ ನಲವತ್ತು ಅಂಕಗಳನ್ನು ಕಡ್ಡಾಯವಾಗಿ ಪಡೆದುಕೋಬೇಕು. ಹಾಗಿದ್ರೆ ನೀವು ಇವ್ಯಾಲ್ಯುವೇಷನ್ಗೆ ಅರ್ಹರಾಗ್ತೀರಾ. ಸರ್, ಇಲ್ಲಿ ಎಸ್ ಸಿ ಎಸ್ ಟಿನವರಿಗೆ ಕಡಿಮೆ ಮಾರ್ಕ್ಸ್ ತಗೊಳ್ಳೋದೇನಾದರೂ ಇದೆಯಾ? ಈ ಒಂಬತ್ತನೇ ತರಗತಿಯ ಲ್ಯಾಟ್ರಲ್ ಎಂಟ್ರಿ ಎಕ್ಸಾಮಿನೇಷನ್ಸಲ್ಲಿ ಇಲ್ಲಿ ಯಾವುದೇ ಕೆಟಗರಿನವರಿಗಂತ ಅಲ್ಲ, ಎಲ್ಲ ಕೆಟಗರಿ ವಿದ್ಯಾರ್ಥಿಗಳು ಕೂಡ ಎಷ್ಟು ಅಂಕಗಳನ್ನು ಪಡ್ಕೋಬೇಕು. ಇಲ್ಲಿ ನಿಮಗೆ ಒಂಬತ್ತನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ನವೋ ಜವಾಹರ್ ನವೋದಯ ವಿದ್ಯಾಲಯ ಇನ್ಸ್ಟಿಟ್ಯೂಷನ್ನಲ್ಲಿ ಕಂಪ್ಲೀಟ್ ಫ್ರೀ ಎಜುಕೇಷನ್ಸನ್ನು ನಿಮಗೆ ಸಿಗುತ್ತೆ. ಇದು ಒಂಬತ್ತನೇ ತರಗತಿಯ ಮಾಹಿತಿ ಆಯಿತು. ಸೊ ನಾನು ವಿಡಿಯೋದಲ್ಲಿ ಹೇಳಿದ ಹಾಗೆ ನಿಮಗೆ ಎಲ್ಲ ಮಾಹಿತಿನೂ ಕೂಡ ನಾನು ತಂದುಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಸೊ ನಮ್ಮ ಇನ್ಸ್ಟಿಟ್ಯೂಷನ್ ನಂಬರ್ ಯಾರಿಗೆಲ್ಲ ಆನ್ಲೈನ್ ಕ್ಲಾಸಸ್ ಈಗೇನು ಕ್ವಾಲಿಫೈ ಮಾರ್ಕ್ಸಸ್ ಆಗಿರ್ಬೋದು, ಕಂಪ್ಲೀಟಾಗಿ ಬಹಳ ಅದ್ಭುತವಾಗಿ ಕ್ಲಾಸಸ್ಸನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವಶ್ಯಕತೆ ಇರ್ತಕ್ಕಂತಹ ವಿದ್ಯಾರ್ಥಿಗಳು ನಮ್ಮ ಇನ್ಸ್ಟಿಟ್ಯೂಷನ್ ನಂಬರ್, ಈ ನಂಬರ್ಗಳಿಗೆ ಕರೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಉತ್ತಮವಾಗಿರ್ತಕ್ಕಂತಹ ಕ್ಲಾಸಸ್ಸನ್ನು ಪ್ರೊವೈಡ್ ಮಾಡಿಕೊಡ್ತಾರೆ.
ಸೊ ನಮ್ಮ ಚಾನಲ್ Shikshanave Shakti Shivamogga subscribe ಮಾಡ್ಕೊಳ್ಳಿ. ನಾನು ಹೇಳಿರೋ ಮಾಹಿತಿ ಅರ್ಥ ಆಯಿತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ. ಅದರ ಜೊತೆಗೆ ಆ ಲೈಕ್ ಕೆಳಭಾಗದಲ್ಲಿ ಒಂದು ಹೈಪ್ ಅಂತ ಬರ್ತಾ ಇದೆ, ಕಮೆಂಟ್ ಸೆಕ್ಷನ್ ಪಕ್ಕದಲ್ಲಿ ಒಂದು ಹೈಪನ್ನು ಕೊಡಿ, ಅಲ್ಲಿ ಪಾಯಿಂಟ್ಸ್ ಬರುತ್ತೆ. ಈ ವಿಡಿಯೋವನ್ನು ಬೇರೆ ವೀಕ್ಷಕರಿಗೂ ಕೂಡ ತೋರಿಸ್ಲಿಕ್ಕೆ ಯೂಟ್ಯೂಬ್ನವ್ರು ರೆಕಮೆಂಡೇಷನನ್ನು ಮಾಡ್ತಾರೆ. ನನ್ನ ಮತ್ತೆ ಮುಂದಿನ ಕ್ಲಾಸಸ್ಸಲ್ಲಿ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ thank you so much, bye.